ಸೆಪ್ಟೆಂಬರ್ ಒಳಗೆ ರಾಜ್ಯ ರಾಜಕಾರಣದೊಳಗೆ ಕ್ರಾಂತಿ ಆಗ್ತದೆ ಅಂತ ಹೇಳಿ ರಾಜ ರಾಜ ರಾಜಣ್ಣ ಅವ್ರು
ಯಾರು ಹೇಳಿದಾರೆ ಅವ್ರು ಕೇಳ್ರಪ್ಪ, ನಾ ಯಾರು ಹೇಳಿದ್ದಕ್ಕೆ ನಾವು
ರಾಜಣ್ಣ ಅವ್ರು ಹೇಳಿದ್ದಾರೆ ಸರ್.
ಹೇಳ್ತಾರೆ ಸರ್.
ಕ್ರಾಂತಿಯರಾಗ್ಬೋದು, ಭ್ರಾಂತಿಯರಾಗುತ್ತೋ, ಇಷ್ಟು ಮಾತ್ರ ಖರೆ. ಸೆಪ್ಟೆಂಬರಲ್ಲಿ ಕ್ರಾಂತಿ ಆಗುತ್ತೋ ಆಗಸ್ಟಲ್ಲಿ ಕ್ರಾಂತಿ ಆಗುತ್ತೋ ಅದು ನೋಡೋಣ, ಕಾದು ನೋಡೋಣ. ಆದರೆ ಈಗಾಗಲೇ ಜನ, ಕರ್ನಾಟಕ ಜನ ಈ ಕಾಂಗ್ರೆಸ್ ಸರ್ಕಾರ ಬಗ್ಗೆ ಭ್ರಾಂತಿಯಾಗಿದೆ. ಇದ್ರ ಬಗ್ಗೆ ಸಂಪೂರ್ಣವಾಗಿ ನಿರಾಶೆ ಆಗಿದೆ, ಭ್ರಾಂತಿ ಆಗಿದೆ.
ರಾಜಣ್ಣವ್ರು ಹೇಳ್ತಾರೆ ನಾನು ಆಕಾಂಕ್ಷಿ ಅಂತೇಳಿ, ಕೆ ಪಿ ಸಿ ಸಿ ರಾಜ್ಯಾಧ್ಯಕ್ಷರು ಒಂದೊಂದು ಹುದ್ದೆ.
ಅವ್ರು ಅವರು ಅವರು ಆಂತರಿಕವಾದ ವಿಚಾರ, ನಾವು ಅದ್ರ ಬಗ್ಗೆ ಏನು
ಈಗ ಸರ್ಕಾರ ಶಾಸಕರ ಕಚ್ಚಾಟದೊಳಗೆ ಅಭಿವೃದ್ಧಿ ಅನ್ನೋದೇ ಈಗ ರಾಜ್ಯದಲ್ಲಿ ಮರ್ತಿದೆ.
ಸಂಪೂರ್ಣ ಎಲ್ಲಿದೆ ಅಭಿವೃದ್ಧಿ?
ಎಲ್ಲೈತೆ ಅಭಿವೃದ್ಧಿ?
ಕಚ್ಚಾಡ, ಈ ಕಚ್ಚಾಡಕ್ಕಿಂತ ಮುಂಚಿನ ಗ್ಯಾರಂಟಿಯಿಂದ ಸಂಪೂರ್ಣ ಶೂನ್ಯ ಆಗಿದೆ. ಅಭಿವೃದ್ಧಿ ಶೂನ್ಯವಾಗಿರುವಂಥ ಕರ್ನಾಟಕ, ಸಾಲದ ಶೂಲ್ಯ ಸೂಲಕ್ಕೆ ಏರಿಸಿರುವಂಥದ್ದು ಕರ್ನಾಟಕ, ಮತ್ತು ಆರ್ಥಿಕವಾಗಿ ದಿವಾಳಿ ಆಗಿರುವಂಥ ಕರ್ನಾಟಕ, ಅಭಿವೃದ್ಧಿ ಶೂನ್ಯವಾಗಿರುವಂಥ ಕರ್ನಾಟಕ.
ಈಗ ಅದೇ ಸರ್, ಗ್ಯಾರಂಟಿಗಳು ಕೊಟ್ಟಿದ್ದಿದೆ. ಗೃಹಲಕ್ಷ್ಮಿ ನಾಲ್ಕೈದು ತಿಂಗಳಾಯ್ತು, ಇನ್ನೂ ಹಣನೇ ಬರ್ತಾಯಿಲ್ಲ.
ಅಲ್ರಿ, ಇವರು ನನಗೆ ಅರ್ಥ ಆಗ್ತಾ ಇಲ್ಲ.